KORATAGERE ತಾಲೂಕಿನ ಕೋಳಾಲ ಹೋಬಳಿಯ ಎಲೆರಾಂಪುರ ಗ್ರಾಮದ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಸಮುದಾಯ ಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಸಾಮೂಹಿಕ ಶ್ರೀ ವರಮಹಾಲಕ್ಷ್ಮಿ ಪೂಜಾ ಸಮಿತಿ ಹಾಗೂ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಕೋಳಾಲ ವಲಯ ಹಾಗೂ ಗ್ರಾಮಸ್ಥರ ಸಂಯುಕ್ತಾಶ್ರಯದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಪರಮ ಪೂಜ್ಯ ಪದ್ಮವಿಭೂಷಣ ರಾಜಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಮತ್ತು ಮಾತೃಶ್ರೀ ಡಾಕ್ಟರ್ ಹೇಮಾವತಿರವರ ಮಾರ್ಗದರ್ಶನದೊಂದಿಗೆ ಸಾಮೂಹಿಕ ಶ್ರೀ ವರಮಹಾಲಕ್ಷ್ಮಿ ಪೂಜೆ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಬಹುಶಃ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಬಂದ ಮೇಲೆ ಎಲ್ಲವೂ ಕೈ ಕಟ್ಟಿದಂಗಾಯ್ತು. ಒಂದು ರಾಜ್ಯ ಸರ್ಕಾರ ಮಾಡಕ್ಕಾಗದಿರೋಷ್ಟು ಕೆಲಸವನ್ನು ಒಂದು ಸಂಘ ಮಾಡ್ತಾ ಇದೆ ಅಂತ ಹೇಳಿದ್ರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ. ಅದು ರಾಜ್ಯ ಸರ್ಕಾರ ಉಪಯೋಗ ಕೇಂದ್ರ ಸರ್ಕಾರ. ಇವತ್ತು ಒಳ್ಳೆ ಮರಕ್ಕೆ ಯಾವತ್ತೂ ಕೊಡ್ಲಿಪೆಟ್ಟು ಬೀಳುವಂಥದ್ದು. ಚಿನ್ನನ ನೀವೆಷ್ಟು ಉಜ್ತೀರಿ ಶೈನ್ ಆಗ್ತಾ ಹೋಗ್ತದೆ. ನೀವು ಉಜ್ಜಿದಂಗ್ ಬಿಟ್ರೆ ನಾರ್ಮಲ್ ಆಗಿರ್ತದೆ. ನಿಮಗೆ ಒಂದ್ ಹತ್ತು ಬಿಸ್ಕೆಟ್, ಚಿನ್ನದ ಬಿಸ್ಕೆಟ್ ಕೊಟ್ಟರೆ ಅದಕ್ಕೆ ಏನು ಗೊತ್ತಾಗಲ್ಲ, ಸುಮ್ಮನೆ ಬೇರೆ ಇಟ್ಕೋಬೇಕು, ಬ್ಯಾಂಕಲ್ಲಿ ಇಡಬೇಕು. ಅದನ್ನೇ ಅದಕ್ಕೊಂದಷ್ಟು ಒಳಪನ್ನ ಕೊಟ್ರೆ ಆಭರಣ ಮಾಡಿದ್ರೆ ಅದನ್ನ ನಮಗೆ ಚಂದ ಕಾಣ್ತದೆ. ಹಾಗಾಗಿ ವೀರೇಂದ್ರ ಹೆಗ್ಗಡೆಯವರಾಗ್ಬೋದು, ಶ್ರೀ ಕ್ಷೇತ್ರ ಧರ್ಮಸ್ಥಳದ ದೈದಷ್ಟು ಶಕ್ತಿ ಭಕ್ತಿ ಜಾಸ್ತಿ ಆಗುತ್ತೆ ಹೊರತು ಅದರ ಎನರ್ಜಿ ಯಾವುದೇ ಕಾರಣಕ್ಕೂ ಕಡಿಮೆ ಆಗೋದಿಲ್ಲ. ಬಹುಶಃ ಭೂಮಂಡಲದಲ್ಲಿ ಯಾವುದೇ ವರ್ಗ, ಧರ್ಮ, ಜಾತಿ, ಪಕ್ಷ ಎಲ್ಲ ಇಲ್ಲದಂಗೆ ಎಲ್ಲರೂ ಕೈ ಮುಗಿಯುವಂಥದ್ದು ಪುಣ್ಯಕ್ಷೇತ್ರ ಅಂತ ಹೇಳಿದ್ರೆ ಕಲಿಯುಗದ ಪುಣ್ಯಕ್ಷೇತ್ರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತೇಳಿ ನಾವೆಲ್ಲರೂ ಒಪ್ಕೊಂಡಿದ್ದೀವಿ, ಜೊತೆಗೆ ಹತ್ಕೊಂಡಿದ್ದೀವಿ. ಇವತ್ತು ರಾಜ್ಯ ಸರ್ಕಾರವು ಕೂಡ ಒಳ್ಳೆ ಕೆಲಸ ಮಾಡ್ತದೆ. ಅದನ್ನೇನು ಎಸ್ ಐ ಟಿ ತನಿಖೆಯನ್ನು ಮಾಡಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಯಾವುದೇ ಊಹಾಪೋಹಗಳಿಗೆ ತಲೆ ಕೆಡಿಸ್ಕೊಳ್ಳುವಂಥದ್ದು ಬೇಡ. ನಮ್ಮ ಮಗನ ಬಗ್ಗೆ ಸಾವಿರ ಮಾತಾಡೋದು ನಾವು ನಂಬ್ತೀವ? ಒಂದೊಂದು ಗಾದೆ ಇದೆ, ಮನೆ ಗೆದ್ದು ಮಾರ್ಗೇಲು ಅಂತ ಹೇಳಿ. ಫಸ್ಟ್ ನಮ್ಮ ಮನೇನ ನಾವು ಒಳ್ಳೆಯವರು ಅನ್ನಿಸ್ಕೊಳ್ಬೇಕು, ಆಮೇಲೆ ಊರಿಗೆ ನಾವು ಒಳ್ಳೆಯವರಾಗ್ಬೇಕು. ಮನೇಲೆ ನಾವು ಕೆಟ್ಟವರಾಗಿ ಯಾವ ಊರು ಒಳ್ಳೆಯವರಾಗಿ ಪ್ರಯೋಜನ ಏನಾಗ್ತದೆ?
ಆರ್ಥಿಕವಾಗಿ ಸ್ವಾವಲಂಬಿ ಆಗ್ಬೇಕನ್ನುವಂಥದ್ದು ಇವತ್ತು ಗ್ರಾಮಾಭಿವೃದ್ಧಿಯ ಉದ್ದೇಶ ಇರುವಂಥದ್ದು. ಪೂಜ್ಯರು ಅನೇಕ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ ಇವತ್ತು. ಈಗಾಗಲೇ ತಿಳಿಸಿದ ಹಾಗೆ ಒಂದು ವೇಳೆ ಇವತ್ತು ಸುಮಾರು ಸಾವಿರದ ಒಂಬೈನೂರು ಮಧ್ಯವರ್ತಿಕ ಶಿಬಿರಗಳನ್ನ ಮಾಡಿ ಸುಮಾರು ಒಂದು ಲಕ್ಷ ಐವತ್ತು ಸಾವಿರ ಮಂದಿ ಕುಡಿತವನ್ನು ಬಿಟ್ಟು ಅವರು ನೆಮ್ಮದಿಯ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಒಂದು ವೇಳೆ ಪೂಜ್ಯರ ಚಿಂತನೆ ಆ, ಆ ವ್ಯವಸ್ಥೆ ನಮಗೆ ಬೇಡ ಅಂತ ಹೇಳಿ ಪೂಜ್ಯರು ಒಂದು ವೇಳೆ ಇವತ್ತು ಜನಜಾತಿ ವೇಷಭೂಷ ಶಿಬಿರಗಳನ್ನ ಮಾಡದೇ ಇದ್ದಿದ್ರೆ ಸುಮಾರು ಒಂದು ಲಕ್ಷ ಐವತ್ತು ಸಾವಿರ ಮಂದಿ ಇವತ್ತು ಕುಟುಂಬಗಳು ಇವತ್ತು ಬೀದಿ ಪಾಲಾಗ್ತಿತ್ತು. ಇಂಥ ಕಾರ್ಯಕ್ರಮದ ಜೊತೆಯಲ್ಲಿ ಬಹಳ ವಿಶೇಷವಾಗಿ ಪೂಜ್ಯರು ಇವತ್ತು ನಾನು ಹೇಳಿದೆ, ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳು ಇವತ್ತು ಶಾಲೆಗಳಲ್ಲಿ ನಿಮಗೆ ಗೊತ್ತಿದೆ, ಇವತ್ತು ಅಧ್ಯಾಪಕರಿಲ್ಲದೆ ಯಾವ ಶಾಲೆಯಲ್ಲೂ ಕೊರತೆ ಇದೆಯಾ? ಅಧ್ಯಾಪಕ ಸುಮಾರು ಒಂದು ಸಾವಿರದ ನೂರೈವತ್ತು ಅಧ್ಯಾಪಕರನ್ನ ನೇಮಕ ಮಾಡಿರುವಂಥದ್ದು.
ದಿನಗಳಲ್ಲಿ ನೋಡಿದ್ರೆ ನೀವು ಶ್ರೀ ಕ್ಷೇತ್ರದ ಮೇಲೆ ಅಪಪ್ರಚಾರಗಳು, ನಿಂದನೆಗಳು ಸುಮಾರು ಟಿವಿಗಳಲ್ಲಿ, ಮಾಧ್ಯಮಗಳಲ್ಲಿ ನೋಡಿದ್ದಾರೆ. ಇಂಥ ಎಲ್ಲ ನಿಂದನೆಗಳನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಎದುರಿಸ್ಕೊಂಡ್ ಬಂದಿದೆ. ಅವತ್ತು ಕೊನೆಗೆ ಇದರಲ್ಲಿ ಪಾತ್ರ ಏನಿಲ್ಲ, ಡೈರೆಕ್ಟ್ ಆಗಿ ಶ್ರೀಗಳ ವಿರುದ್ಧನೇ ಒಂದು ಅಪಪ್ರಚಾರವನ್ನು ಒಂದು ತಂಡ ನಿರಂತರವಾಗಿ ಮಾಡ್ಕೊಂಬಂತು. ಅಂತ ಆ ತರ ಮಾಡ್ಕೊಂಬಂದ್ರು ಅವರು ಎದೆಗುಂದದೆ ಎಲ್ಲವನ್ನು ಸಮರ್ಥವಾಗಿ ಎದುರಿಸಿ ಇವತ್ತು ಜಗತ್ತಿನ ಮುಂದೆ ಶ್ರೀ ಕ್ಷೇತ್ರದ ಯಾವುದೇ ತಪ್ಪಿಲ್ಲ ಅಂತ ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಬೆಳಕಿಗೆ ಬಂದಿದೆ. ಹಂಗಾಗಿ ಅಂತ ಒಂದು ಸುಮಾರು ಒಳ್ಳೆ ಕಾರ್ಯಗಳನ್ನ ಮಾಡೋದು ಮುಂದಿನ ಒಂದು ಕ್ಷೇತ್ರಕ್ಕೆ ಒಂದು ಅಪವಾದ ತಪ್ಪಲಿಲ್ಲ. ಹಾಗಾಗಿ ನಾವು ಒಗ್ಗಟ್ಟಾಗಿ ಕ್ಷೇತ್ರದ ಪರವಾಗಿ ನಿಂತ್ಕೊಂಡು ಈ ತರ ಒಂದು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಒಂದು ಇದರ ಸದುಪಯೋಗ ಪಡಿಸ್ಕೋಬೇಕು ಮತ್ತು ಕ್ಷೇತ್ರದ ಬಗ್ಗೆ ನಮ್ಮ ಗೌರವ ಮತ್ತು ಪ್ರೀತಿ ಭಕ್ತಿ ಹೆಚ್ಚಾದಷ್ಟು ಆ ಕ್ಷೇತ್ರ ಇನ್ನ ಹೆಚ್ಚಿನದಾಗಿ ಬೆಳೆಯುತ್ತೆ.